Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮೂವಿಗೆ ಹೋಗಬೇಕು. ದರ್ಶಿನಿ ನನ್ನ ಫ್ರೆಂಡು ಬರ್ತಾರೆ ಅಂತ ಹೇಳಿದ್ನಲ್ವ, ಅವರು ಬರ್ತಾ ಇದ್ದಾರೆ. ಅಮ್ಮ ಊರಲ್ಲೇ ನಿನ್ನೆ ನೈಟು ಉಳ್ಕೊಂಡಿದ್ದೆ. ಇವಾಗ ಎದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಸ್ಬೆಂಡ್ಗೆ ತಿಂಡಿ ಮಾಡಬೇಕು, ಮತ್ತು ಮಕ್ಕಳಿಗೆಲ್ಲ ರಜೆ ಇದೆ ದೀಪಾವಳಿಗೆ ಅಂತ ಅಂದ್ಬಿಟ್ಟು ರಜೆ ಕೊಟ್ಟಿದ್ದಾರೆ. ಸೊ ಮಕ್ಕಳು, ಅಮ್ಮ, ನಾವು, ದೊಡ್ಡಮ್ಮ, ಪ್ರಮೋದ ಎಲ್ಲರೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾನು ಆ ಊರಿಗೆ ಹೋಗ್ತೀನಿ. ನನ್ನ ತಂಗಿ ಮಗಳಿಗೆ ನಮ್ಮೂರು ಅಂದರೆ ತುಂಬಾ ಇಷ್ಟ. ಅವಳು ಅಲ್ಲಿರೋಕ್ಕೆ ಇಷ್ಟಪಡ್ತಾಳೆ. ಯಾಕೆ ಅಂತಂದರೆ ಅಲ್ಲಿ ಮಕ್ಕಳೆಲ್ಲ ಇದ್ದಾವೆ ಜಾಸ್ತಿ, ನನ್ನ ಮಗನ ಜೊತೆ ಎಲ್ಲ ಆಟ ಆಡೋಕ್ಕೆ ತುಂಬ ಇಷ್ಟಪಡ್ತಾಳೆ. ಅದಕ್ಕೆ ಅವಳು ನಾನು ಮಡ್ಬಕ್ಕೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಚಪ್ಪಲಿ ಹಾಕೋತಾ ಇದ್ಲು. ನಾನು ಹೋಗ್ತೀನಿ ದೊಡ್ಡ ಮಮ್ಮಿ ಜೊತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಪ್ರಮೋದ ನಿಂಗೆ ಇಷ್ಟ ಇಲ್ವಾ ಬಾ ಕಳಿಸ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ದರ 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 ಅಂತ ಎಳ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಬಾ ಅಲ್ಲಿವರೆಗೂ ಅಂತ ಅಂದ್ಬಿಟ್ಟು ಎಳ್ಕೊಂಡು ಹೋಗ್ತಾ ಇದ್ದ. ಸೊ ಅವಳಿಗೆ ಅಂದರೆ ಇಲ್ಲಿ ಜಾಸ್ತಿ ಮಕ್ಕಳಿಲ್ಲ ಆಟ ಆಡೋದಕ್ಕೆ, ಇಲ್ಲಿ ಯಾರು ಜಾಸ್ತಿ ಪರಿಚಯ ಇಲ್ಲ, ಇದೊಂದು ರೋಡ್ ಬಿಟ್ಟರೆ. ಅಲ್ಲಿ ನಮ್ಮನೆ ಹತ್ರ ಅವಳು ಅಲ್ಲಿ ಹಾಲಿಡೇಸಲ್ಲೆಲ್ಲ, ಮತ್ತು ನನ್ನ ತಂಗಿ ಬಣಿತನ ನಾನೇ ಮಾಡಿದ್ನಲ್ವ, ಆವಾಗ ಒಂದು 2-3 ತಿಂಗಳು ಅಲ್ಲಿದ್ದು ರೂಢಿಯಾಗಿ ಅವಳಿಗೆ ಅಲ್ಲೇ ಅಭ್ಯಾಸ ಆಗಿಬಿಟ್ಟಿದೆ. ಮತ್ತು ಚಿಟ್ಟೆ ಅಕ್ಕ ತುಂಬ ಇಷ್ಟಪಡ್ತಾಳೆ, ಶಾಂತ ಆಂಟಿ ಮಗಳನ್ನ ತುಂಬಾ ಇಷ್ಟಪಡ್ತಾಳೆ. ಅಲ್ಲಿ ಯಾವಾಗ್ಲೂ ಅಲ್ಲೇ ಇರ್ತಾಳೆ. ಹಾಗಾಗಿ ಅವಳಿಗೆ ಇಷ್ಟ ನಮ್ಮೂರು ಅಂತ ಅಂದರೆ. ಅದಕ್ಕೆ ನಮ್ಮ ಅಮ್ಮನೇ ಹೇಳ್ತಾಯಿತ್ತು, ತಗೊಂಡೋಗಿ ಅಲ್ಲಿ ಕಟ್ಟೆ ಹತ್ರ ಬಿಟ್ಬಿಟ್ ಬಾ, ಅದೇ ಕೆರೆ ನಾವು ಆನ್ the way ನಮ್ಮೂರಿಗೆ ಹೋಗ್ತೀವಲ್ವ ಅಲ್ಲಿ ಬಿಟ್ಬಿಟ್ ಬಾ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹೊಸಕಟ್ಟೆ ಹತ್ರ ಬಿಟ್ಬಿಟ್ ಬಾ ಎಳ್ಕೊಂಡೋಗಿ ಅಂತ ಹೇಳ್ತಾಯಿದ್ರು. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತು ಮೂವಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಇದೆ. ಮಧ್ಯಾಹ್ನ ಶೋಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲರೂ ಹೋಗಬೇಕು ಮಧ್ಯಾಹ್ನಕ್ಕೆ. ನಾನಿವಾಗ ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇದೆ, ಹಬ್ಬ ಅಲ್ವಾ, ಅದು ಇದು ಸ್ವಲ್ಪ ಕೆಲಸ ಎಲ್ಲ ಇದೆ. ಹಾಗಾಗಿ ಇವ್ರು ಬರೋ ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಂಟಿನೂ ಕೂಡ ಬರ್ತಾರೆ. ಅವರು ತೋಟದ ಹತ್ರ ಎಲ್ಲ ಕೆಲಸ ಐತೆ. ಇವಾಗಲೇ ಅವರು ಮಧ್ಯಾಹ್ನ ಫಿಲಮ್ಗೆ ಹೋಗೋಕ್ಕೆ ಬೆಳಗ್ಗೆನೇ ಫೋನ್ ಮಾಡಿದರು. ಅಂಕಲ್ಲು ಒಪ್ಕೊಂಡಿದ್ದಾರೆ ಹೋಗ್ಬಿಟ್ಪ ಅಂತ. ಅಷ್ಟರಲ್ಲಿ ತೋಟದ ಹತ್ರ ಸ್ವಲ್ಪ ಕೆಲಸ ಎಲ್ಲ ಐತೆ, ಮುಗಿಸ್ಕೊ ಬರ್ತೀನಿ ಬಾ ಅಂತ ಅಂದ್ಬಿಟ್ಟು. ಹಾಗಾಗಿ ಇವಾಗ ಇಲ್ಲಿಂದ ಅಲ್ಲೇ ತಿಂಡಿ ಮಾಡಿ, ಹಸ್ಬೆಂಡ್ ಇದ್ದಾರಲ್ವ ಅಲ್ಲೇ ಹೋಗ್ಬಿಟ್ಟು ಇವಾಗ ತಿಂಡಿ ಮಾಡ್ತೀನಿ. ಸಂಗೀತ ಎಡ್ತೆ ಹೆಸರೆಲ್ಲ ಹಾಕಿಸ್ಕೊಂಡಿದ್ದಾರೆ ನೋಡಿ. ಏನ್ ಲವ್ ಲವ್ ಲವ್. ಚಿಕ್ಕಪ್ಪ ಅಲ್ಲ ಅದು, ವಿನಾಯಕ.
ಅಲ್ಲಿ ಅವರಿಬ್ರಲ್ಲಿ.
ಹಾ, ಹಿತೈಷಿ ಚಿಯರಿ ಚರಿತ್.
ಮತ್ತೆ ಹಂಗೆ ಮಾಮನ ಹಂಗೆ ಮಾಡಿದ್ದ ಹಂಗೆ ಮತ್ ಮಾಮನ ಹಂಗೆ ಮಾಡಿ.
ಏನ ಏನ ವಿನಾಯಕ ಸಾಕಾ?
ನೋಡಿ ಹಿಂದ್ಗಡೆ ದಾದಾ ವಿಷ್ಣು ಅಭಿಮಾನಿ ನಮ್ಮ ಮೈದ ಶಂಕರ್ ನಾಗ್ ಫೋಟೋಸ್.
ಇವರು
ಓಯ್ ಜರ್ಕಿನ್ ಎಲ್ ತಂದೆವಾ? ಅಯ್ಯೋ ಸಣ್ಣ ಅವಳೆ ಅಂತ.
ನಮ್ಮ ಮನೆಯವ್ರದ್ದು ಕಣೆ.
ಇಲ್ಲಿ ಬಾಡಿ ಫುಲ್ ಸಣ್ಣ ಐತಲ್ಲ, ಅದಕ್ಕೆ ದಪ್ಪ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಅವ್ರ ಯಜಮಾನ್ ಇಷ್ಟು ದಪ್ಪ ಜರ್ಕಿನ್ ಹಾಕೊಂಬಂದವಳೆ.
ನನ್ ಜರ್ಕಿನು ನಮ್ಮಮ್ಮ ಒಗ್ದಾಕವ್ರೆ.
ಮೊದ್ಲೇ ನೋಡಕ್ ಹಿಂಗೆ, ಮೊದ್ಲೇ ನೋಡಕ್ ಹಿಂಗೆ,
ನನ್ ಜರ್ಕಿನು ನಮ್ಮಮ್ಮ ಒಗ್ದಾಕವ್ರೆ. ಇವ್ರಿಗೆಲ್ಲ ಹೊಟ್ಟೆ ಉರಿ, ದಪ್ಪ ಇಲ್ಲ ಸಣ್ಣ ಇದಾರೆ ಅಂತ.
ಈ ಮೊದ್ಲೇ ಹಿಂಗೆ ನೋಡಕ್ಕೆ.
ಇದ್ಯಾ?
ಅಲ್ಲ ಆಟ ನಿಲ್ಕೊಂಡು
ಮಮ್ಮಿ ಮಮ್ಮಿ, ನಮ್ಮಮ್ಮ ಹುಟ್ಟಿದಾಗ ಕಡ್ಡಿ ಕಡ್ಡಿ ತರ ಇತ್ತು.
ನೀನ್ ಹುಟ್ಟಿದ್ಮೇಲೆ ದಪ್ಪಾಗಿದ್ದ?
ಇಲ್ಲ, ಪಾಪು ಹುಟ್ಟಿದ್ಮೇಲೆ ದಪ್ಪ ಆಗಿದ್ದು.
ನೀವೇನು ಕೊಟ್ಟಿದ್ರಿ? ನೀವು ಹುಟ್ಟಿದ್ಮೇಲೆ ದಪ್ಪಾಗಿದ್ ನಿಮ್ಮಮ್ಮ.
ಇಲ್ಲ ಅಮ್ಮ, ಪಾಪು ಹುಟ್ಟಿದ್ಮೇಲೆ.
ಹ್ಮ್. ಓ, ನೀನ್ ಹುಟ್ಟಿದ್ಮೇಲೆ ತಗೋ.
ನೀನ್ ಹುಟ್ಟಿದ್ಮೇಲೆ ದಪ್ಪ ಆಗಿದ್ದು.
ನೀನ್ ಮಡ್ಗದಲ್ಲೇ ಇರ್ತಿದ್ದೆ ಮನೇಲಿ.
ಇಲ್ಲ ಅವ್ರೆ ಬಿಡ್ಪ ಎಲ್ಲಾರು ನೀವು ಇಬ್ರು ಅವ್ರಿಬ್ರು ಬಿಡ್ಪ ಅಲ್ಲಯ್ಯ.
ಅವ್ರು ನೋಡ್ಕೊತಾರೆ ಅಂದ್ರೆ ನಾವು ಬಿಟ್ಟು ಬರ್ತೀವಿ, ಅವ್ರು ನೋಡ್ಕೊಳಲ್ವಲ್ಲ.
ನೋಡ್ಕಿದ್ದಾರೆ.
ಅವರು ಕೆಲಸ ಬಿಟ್ಟು ಹೊಡೋಯ್ತಾರೆ, ಹಂಗೆ ಹಿಂಸೆ ಕೊಡ್ತಾರೆ.
ಅಮ್ಮ ಬಿಡಮ್ಮ, ನಾನು ಹೋಗ್ಬೇಕು.
ಸುಮ್ನಿರೇ ಸುಮ್ನಿರೇ, ಒಂದ್ ನಿಮಿಷ ಇಲ್ಲ.
ಅಮ್ಮ ಅಮ್ಮ
ಸರಿ ಏಯ್ ಸುಮ್ಮನೆ ಇರಿ ಜೊತೆಗೆ
ಅಮ್ಮ
ಬಾ, ಏ ಇರಮ್ಮ.
ಅಮ್ಮ, ನಾನು ಪಿಕ್ಚರ್ ಬರ್ತೀನಿ.
ಬಿಟ್ರೆ.
ಅಮ್ಮ, ಎಲ್ಲಿಗೆ ಹೋಯ್ತಾ ಇದ್ಯಾ?
ಗೈಸ್ ಇವಾಗ ಹೋಗ್ತಾ ಇದ್ವಿ. ಹಾಯ್ ಗೈಸ್, ಇವಾಗ ಮನೆಗೆ ಬಂದ್ಬಿಟ್ಟು ತಿಂಡಿ ಎಲ್ಲ ಮಾಡಿದೆ, ರೊಟ್ಟಿ ಮತ್ತು ಸೋರೆಕಾಯಿ ಪಲ್ಯ. ಬಂದ್ರಿ ತಿನ್ ಬಂದ್ರಿ. ಇತು ಇತು ಯಾಕೆ ಅರ್ಧ ತಿನ್ಬಿಟ್ಟು ಹೋಗಿದ್ಯಲ್ಲ, ಬಾ ತಿನ್ ಬಾ. ಸೋರೆಕಾಯಿ ಪಲ್ಯ, ಅಕ್ಕಿ ರೊಟ್ಟಿ. ಏನ್ ಮಾಡ್ತಿದ್ಯಾ ನೋಡಿ, ಸೋರೆಕಾಯಿ ಪಲ್ಯಕ್ಕೂ ತುಪ್ಪ ಬೇಕಂತೆ.
ಭೂತ ವಂಶಸ್ಥಳ ಏನು?
ಹಾ,
ಭೂತ ವಂಶಸ್ಥಳ ಅಂದರೆ ಚೂರು ಆಗ್ತಿದೆ ಅದಕ್ಕೆ.
ಯಾಕೆ ಮೊದಲೇ ಹಾಕಿರ್ಲಿಲ್ವ ಎರಡು ಸಲ?
ಮೊದಲೇ ಹಾಕಿದ್ದೆ
ಓ, ತಿಂದು ತಿಂದು ಹೊಟ್ಟೆ ಬರ್ಸ್ಕೋಬೇಕನ್ನ, ತಿಂದು ಸಾಕು. ಭೂತ ಏನು ವಂಶದವರಾದರೆ ಹೊಸಸಿ ಹಾಕ್ತಾರ.
ನಾನು.
ತಾಳಪ್ಪ ತಿನ್ನಪ್ಪ, ಎಲ್ಲ ತಿನ್ಕೊಬಿಡತಿ, ತಿನ್ಕತಿ
ಆಯ್ತು, ಬಾಯ್ ಕಡೆಗೆ.
ತಿನ್ಕತಿ ಬಂದ್ಬಿಡು ಹಂಗಂತ.
ಕಾಲು ಬೆಜ್ಜಾಗಿದ್ದು.
ಏನಮ್ಮ ಏನು
ಏನಮ್ಮ ನೋಡಿ ಹೆಂಗೆ ತಂದಿದ್ದೀನಿ ಸರ್ಪ್ರೈಸ್.
ಸೂರಿ ಬಡಿ
ಸೂರ್ಯ ಕಲ್ದಾಗ ಹಂಗೆ ಇತ್ತು.
ಹುಳ ನೋಡೋದು ಹೆಂಗೆ?
ಯಾವ ಹುಳಾಗಿಲ್ಲ, ಎಷ್ಟು ಬಂದಿದ್ದೀನಿ ವಶಿಯ.
ಹುಳ ಏಕೆ
ಅವು ಅಪರದ ಹಂಗಾಗ್ಯವೆ, ಅಂಡಿದಂಗೆ ಒಂಥರ ಇದಾದಂಗೆ.
ಗೊಜ್ಜು ಮಾಡಿಬಿಟ್ಟು ಚಪಾತಿ ಮಾಡಬೇಕು.
ಅವು ತೊಳ್ಕೊ ಬಂದಿದ್ದೀನಿ, ತೊಳೆದಿರು ನೋಡು, ಅವು ತೊಳ್ಕೊ.
ಮೂವಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಆಂಟಿ ಬೆಳಗ್ಗೆನೇ ತೋಟ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಬಾಳೆಗೆಲ್ಲ ಗೊಬ್ಬರ ಹಾಕಬೇಕಾಗಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅಣಬೆ ಇತ್ತಂತೆ ಅದನ್ನೆಲ್ಲ ಕಿತ್ಕೊಂಡು ಬಂದರು. ಇವಾಗ ದರ್ಶಿನಿ ಅವರು ಬಂದಿದ್ದಾರೆ. ಇವಾಗ ಮೂವಿಗೆ ಹೋಗ್ತಾ ಇದ್ದೀವಿ. ಇದು ಸೆಕೆಂಡ್ ಮೀಟ್ ಅವ್ರದ್ದು ಮತ್ತು ನಂದು ಇಬ್ರದ್ದು. ನಮ್ಮೂರಿಗೇ ಬಂದಿದ್ದರು. ಇನ್ನೊಂದ್ಸಲ ಏನಕ್ಕೆ ಬೈಕಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು
ನಮಗೂ ಒಂದು ಖುಷಿ ಅಲ್ವಾ ನಾವು ಬಂದಿದ್ರು ಅಂತ.
ನಾನೇನೆ ಬನ್ನಿ ಇಲ್ಲಿಗೆ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದೆ. ಹಾಗಾಗಿ ಅವರು ಡೈರೆಕ್ಟು ನಮ್ಮೂರಿಗೇ ಬಂದರು. ಇವಾಗ ಅಮ್ಮ ಮತ್ತು ತಂಗಿ ಎಲ್ಲರೂ ನೋಡಿ ನೀವೇನೇ ಗೊತ್ತಾಗುತ್ತೆ. ಸೊ ನಾವು ಅಮ್ಮನೂರಿಗೆ ಅಲ್ಲೆಲ್ಲ ಜನ ಸಾಕಾಗಲ್ಲ ಆಟೋದಲ್ಲಿ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ನಮ್ಮೂರು ಗೇಟಿಗೆ ಬಂದ್ವಿ, ಕಾಲ್ ಮಾಡಿದ್ವಿ. ಇನ್ನೂ ಊರಲ್ಲಿ ಇದ್ದೀವಿ ಅಂತಂದರು, ಬರ್ತಾಯಿದ್ದೀವಿ ಅಂತಂದರು. ಅದಕ್ಕೆ ಎಲ್ಲೋ ಜಾಗ ಸಾಕಾಗ್ತಾ ಇಲ್ವೇನೋ, ತಡಿ ಹೋಗ್ಬಿಟ್ಟು ಕಾರಲ್ಲಿ ಜಾಗ ಇತ್ತಲ್ಲ ಕರ್ಕೊಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಷ್ಟರಲ್ಲಿ ಇವ್ರು ಏನು ಮಾಡಿದ್ದಾರೆ, ಎಲ್ಲರೂ ಕಾರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು, ಸಾರಿ ಆಟೋದಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿ ಅರ್ಧ ದೂರದಲ್ಲಿ ಇಳಿಸ್ಬಿಟ್ಟು ದೊಡ್ಡಮ್ಮನ ಮತ್ತು ನನ್ನ ಮಗನ ಈ ಕಾರ್ಗೆ ಶಿಫ್ಟ್ ಮಾಡ್ಕೊಂಡ್ವಿ. ನಾನು ಕಾಲ್ ಮಾಡಿದಾಗ ನನ್ನ ತಂಗಿಗೆ ನಾವು ಬರ್ತೀವಿ ಅಂತ ಹೇಳಿರಲಿಲ್ಲ. ಸೊ ಇಲ್ಲ ಜಾಗ ಸಾಕಾಗ್ತಾ ಇಲ್ವೇನೋ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು. ಅಲ್ಲಿ ನೋಡಿದರೆ ಇವರು ಬರ್ತಾಯಿದ್ರು.
ಫ್ರೆಂಡು ಹಾಯ್ ಅನ್ ಮಾಡು.
ಯಾರು?
ಇವ್ರೇ.
ಹ್ಞೂ, ನನಗೆ ಹೇಳಕ್ ಬರಕ್ಕಲ್ಲ ಕಣ.
ಕಾರ ಹಾಯ್ ಅನ್ನು.
ಹಿಂಗ ಆಯ್ ಅನ್ನಿ.
I I hi hi hi.
hi ಅದು.
How are you?
ಅವರೇ.
How are you?
ಜೋರಾಗಿ ಹೇಳು, ಜೋರಾಗಿ.
ನಂಗೆ ಬರಕ್ಕಲ್ಲ ಕಣ.
How are you?
ಅವರು.
ಅವರೇ.
Good, how are you?
ಅವರು.
ಫೈನ್ ಅನ್ನು.
ಬಾಯ್.
ಆ ಬಾಕ್ಸ್ ಅಲ್ಲಿ ಇದೆ. ಹಾಕೊಂಡು
ಹಾಕ್ಬೇಕಂತ ಕಣ್ಣು ಹೋಗಿದ್ದೆ.
ಯಾರಾದ್ರೆ
ಯಾರೋಗುತ್ತೆ ಅನ್ಸುತ್ತೆ.
ಹೋದ್ರೆ ಹೋಗ್ಲಿ, ಪರವಾಗಿಲ್ಲ. ಈಗ ಓಕೆನಾ?
ಇದಕ್ಕೆ ಕಿವಿಗೆ ಹಾಕೋ, ಅದಕ್ಕೆ ಇದಕ್ಕೆ ಇದಕ್ಕೆ ಸೇರಿಸ್ಕೊಡು ಸಂದಿಗೆ ಹಂಗೆ ಎರಡೆರಡು ಸೇರ್ಸು.
ದೊಡ್ಡಮ್ಮ ನಿಲ್ಲಿಸ್ಬೇಕಾಗಿತ್ತು.
ಏ, ನಾನು ಇಲ್ಲ ಕಣ್.
ನಿಂತ್ಕೊಳ್ಳಿ, ಸ್ಲೋ ಮಾಡ್ತೀನಿ, ನಿಧಾನಕ್ಕೆ ಹೋಗ್ತೀನಿ.
ಆ ಕಡೆ.
ಸ್ವಲ್ಪ.
ನಿಂತ್ಕೊಳ್ಳಿ, ಏನಾಗಲ್ಲ, ಚೆನ್ನಾಗಿರುತ್ತೆ.
ಬೇಡ.
ಅಲ್ಲ, ಆ ಕಡೆನೂ ಬರುವಾಗ ನಿಲ್ಸೋಣ ಆಯ್ತಾ? ಬೈತೈತೆ.
ನನ್ನ ಮಗನಿಗೆ ಸನ್ರೂಫ್ ಇರೋ ಕಾರ್ ತುಂಬಾ ಇಷ್ಟ. ಅದನ್ನೇ ಹೇಳ್ತಾ ಇದ್ದ, ಅಮ್ಮ ನಾವು ಇದೇ ಥರ ಕಾರ್ ತೊಗೋಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಅದಕ್ಕೆ ಇನ್ನೂ 4-5 ಲಕ್ಷ ಜಾಸ್ತಿ ಕೊಡಬೇಕಾಗಿತ್ತು, ಸುಮ್ಮನೆ ಏನಕ್ಕೆ ವೇಸ್ಟ್ ಅಂತ ಅಂದೆ. ಅದಕ್ಕೆ ಇದನ್ನೇ ಮಾಡಿಸಿ, ಇದರಲ್ಲೇ ಮಾಡಿಸ್ಬೋದು ನಮ್ಮ ಕಾರಲ್ಲೇ ಅಂತ ಅಂದ. ಸೊ ಅದರಲ್ಲಿ ಮಾಡ್ಸೋಕ್ಕಾಗಲ್ಲ ಇವಾಗ. ಹಾಗಾಗಿ ಅಲ್ಲೇ ನಿಂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಇವಾಗ ಒಂದು 10 ನಿಮಿಷ ಲೇಟಾಗಿ ಬಂದ್ವಿ ಮೂವಿಗೆ. ನಾವು ಹೋಗೋಷ್ಟ್ರಲ್ಲಾಗಲೇ ಒಂದು 10 ನಿಮಿಷ ಒಂದು ಕಾಲು ಗಂಟೆ ಆಗೋಗಿತ್ತು. ನನಗೆ ಮೂವಿ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ಯಾಕೆ ಅಂತಂದರೆ ಸ್ಟಾರ್ಟಿಂಗಿಂದ ನೋಡಿದರೆ ಅರ್ಥ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ಆದಮೇಲೆ ನೋಡಿದರೆ ಅರ್ಥ ಆಗಲ್ಲ. ದರ್ಶಿನಿನ ಮೀಟ್ ಮಾಡಿದ್ದು ಇದು ಎರಡನೇ ಸಲ. ನನಗೆ ಎರಡನೇ ಸಲನೂ ಕೂಡ ಮಲ್ಲಿಗೆ ಹೂವು ಇಷ್ಟ ಅಂತ ಅಂದ್ಬಿಟ್ಟು ತೊಗೊಂಡು ಬಂದು ಕೊಟ್ಟಿದ್ದಾರೆ. ಸೊ ಖುಷಿ ಆಯಿತು. ನನ್ನ ವ್ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾರೆ. ನನ್ನ ವ್ಲಾಗ್ಸ್ ಅಂದರೆ ತುಂಬ ಇಷ್ಟ ಅಂತೆ. ಅದಾದಮೇಲೆ ವ್ಲಾಗ್ಸಲ್ಲಿ ಏನೇನು ಇಷ್ಟ ನನಗೆ, ಏನೇನು ಇಷ್ಟ ಇಲ್ಲ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿದ್ದಾರೆ. ಆಮೇಲೆ ಎಲ್ಲ ವ್ಲಾಗ್ನು ಕೂಡ ಇಷ್ಟಪಟ್ಟು ಮಿಸ್ ಮಾಡ್ದೇ ನೋಡ್ತಾರೆ. ಅದೊಂದು ಖುಷಿ ಮತ್ತು ತುಂಬಾ ಇಷ್ಟ ಆದರು ನನಗೆ ಟೋಟಲಿ ಅವರು.
ಏನ್ ಮಾಡ್ತೀಯ ಸ್ಪೆಷಲ್ ಅವ್ರಿಗೆ?
ಏನಾರು ಮಾಡೋದು ಬಂದ್ರೆ ಮನೆ ಬರಕಿಲ್ಲ ಅಂತಾರೆ, ಏನು ಮಾಡ್ಬೇಕು?
ಏನ್ ಮಾಡ್ತೀಯ?
ಏನಾದ್ರು ಮನೇಲಿ ಇದು ಮಾಡ್ತೀನಿ.
ನಡಿ ಮತ್ತೆ ಏನ್ ಮಾಡ್ತೀವಿ ನೋಡು.
ನಡಿ, ಮಾಡ್ತೀನಿ.
ಫಿಲಮ್ ಹೆಂಗಿತ್ತು ಹೇಳು?
ಚೆನ್ನಾಗಿತ್ತು ಕಣೆ.
ಹಾ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು? ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತಾ?
ಎಲ್ಲ ಇಷ್ಟ ಆಯ್ತು.
ಕ್ಲೈಮ್ಯಾಕ್ಸ್ ಅಂದ್ರೆ ಏನ್ ಹೇಳು?
ಅಯ್ಯೋ,
ದೊಡಮ್ಮ, ಅಲ್ಲಿ ಇಲ್ಲಿ ನಿಂತ್ಕೋ, ಇಲ್ಲಿ ಸನ್ರೂಫಲ್ಲಿ. ಆಯ್ತು. ಏ ದೊಡಮ್ಮ ನಿಲ್ಸಿ, ದೊಡಮ್ಮನ ದೊಡಮ್ಮನ.
ಫಸ್ಟ್ ದೊಡ್ಡವರು, ಆಮೇಲೆ ಚಿಕ್ಕ ಮಕ್ಳು.
ಫಸ್ಟ್ ದೊಡ್ಡೋರಿದೆ.
ಕಾರ್ ನಿಲ್ಸ್ತಾ ಒಂದ್ ಸ್ವಲ್ಪ ಮಳೇಲಿ ಆಟ ಆಡ್ತೀರಾ?
ದೊಡಮ್ಮ, ಮಳೇಲಿ ಆಟ ಆಡ್ತೀಯಾ? ಹಾಕಿಸ್ಲಾ? ನೆನಿದ್ಯಾ? ಡ್ಯಾನ್ಸ್ ಮಾಡ್ತೀಯಾ ಮಳೇಲಿ ದೊಡಮ್ಮ?
ನಾನ್ ಮಾಡ್ತೀನಿ.
ಇವಾಗ ಅಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಊರಿಗೆ ಬಂದ್ವಿ, ಮನೆಗೆ ಹೋಗ್ತಾ ಇದೀವಿ.
ನಿನ್ನ ಹುಡುಗಿ ಮೊದ್ಲು ಕವರೊಳಗಿರೋದೆಲ್ಲ ತೋರ್ಸಿ ಏನೇನೈತೆ ನೋಡೋದು.
ಅದೇ ಬಿಡಪ್ಪ ಅಷ್ಟೇ.
ಏ ಬಾ.
ಆಮೇಲೆ ಅದೇನಿಲ್ಲ ಬಿಡು, ಅದೇನಿಲ್ಲ ಬಿಡು.
ಇವ್ರು ಇವಾಗ ಬರ್ತಾರೆ.
ಏನು ಎಲ್ಲಿ ಬರ್ತಾವ?
ಅಲ್ಲ, ಇವ್ರಿಗೆ ಹೋಗಕ್ಕೆ ಕತ್ಲೆ ಐತೆ ಸರ್.
ಇರ್ತಾರೆ ಅವ್ರು ಸರಿ.
ಇವ್ರು ಅಂತವ್ರಲ್ಲ. Once I reach a better place.
ನಾವು ಬರಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನಾವು ಕಾರಲ್ಲೇನೋ ಬಂದ್ಬಿಟ್ಟು, ಅವರು ಅಮ್ಮ ಮತ್ತು ಪ್ರಮೋದ, ನನ್ನ ತಂಗಿ ಯಜಮಾನ್ರು ಅವರು ಆಟೋದಲ್ಲಿ ಬರ್ತಾಯಿದ್ರು. ಸೊ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಇರ್ಚ್ಲು ಹೊಡಿತಾ ಇತ್ತು, ಆ ಕಡೆ ಈ ಕಡೆ ಸೈಡಲ್ಲಿ ಹೊಡಿತಾ ಇತ್ತಂತೆ ಆಟೋದಲ್ಲಿ ಬರಬೇಕಾದ್ರೆ. ಹಾಗಾಗಿ ಅವರು ಹ್ಯಾಂಡ್ ಪೋಸ್ಟಲ್ಲಿ ಅಲ್ಲೇ ಗಾಡಿನ ಸೈಡಿಗೆ ಹಾಕ್ಬಿಟ್ಟು ಮಳೆ ನಿಲ್ಲೋವರೆಗೂ ಅಲ್ಲೇ ನಿಂತಿದ್ರಂತೆ. ಸೊ ಹಾಗಾಗಿ ನಾವು ಮೊದಲೇ ಬಂದಿದ್ದಾರೆ ಅಂತ ಅಂದ್ಕೊಂಡು ಬಂದ್ವಿ. ನಮ್ಮನೆಗೆ ಹೋಗೋಣ ಅಂತ ಇದ್ದಿದ್ದು, ದೊಡ್ಡಮ್ಮ ನನ್ನನ್ನು ಮತ್ತೆ ಕಳಿಸಲ್ಲ ಇವಳು ಅಂತ ಅಂದ್ಬಿಟ್ಟು ನಾನು ಬರಲ್ಲ, ನನ್ನ ಜೊತೆನಲ್ಲಿ ಕರ್ಕೊಂಡು ಹೋಗು ಅಂತಂದರು. ಹಾಗಾಗಿ ಇಲ್ಲೇ ಕರ್ಕೊಬಂದ್ವಿ. ಕೀ ಬೇರೆ ಇರಲಿಲ್ಲ, ಅಮ್ಮ ಬೀಗ ಹಾಕ್ಕೊಂಡು ತಗೊಂಡು ಬಂದಿದ್ರು.
ಮೂವಿಗೆ ಕೀನ ಮನೆ ಕೀನ ಇರಲಿಲ್ಲ ಅಂತ ಅಂದ್ಬಿಟ್ಟು ದೊಡ್ಡಮ್ಮರ ಮನೆಗೆ ಬಂದು ಕುತ್ಕೊಂಡು ಹಂಗೇನೆ ಮಾತಾಡ್ತಾ ಇದ್ವಿ. ದರ್ಶಿನಿನ ಇವತ್ತು ಇರಿ ಅಂತ ಅಂದ್ಬಿಟ್ಟು ಹಿಂಸೆ ಮಾಡ್ತಾಯಿದ್ದೆ. ಅವ್ರು ಇರಲ್ಲ, ಹೋಗ್ತೀನಿ, ಫಸ್ಟ್ ಟೈಮ್ ಅಲ್ವಾ, ಸೊ ಸೆಕೆಂಡ್ ಟೈಮು, ಬಟ್ ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿದ್ದು ಇದೇ ಫಸ್ಟು. ಫಸ್ಟ್ ಡೇ ಬಂದಾಗ ಒಂದು 20 ಮಿನಿಟ್ಸು ಅಷ್ಟೇ ಇದ್ದಿದ್ದು ನಮ್ಮ ಜೊತೆ. ಹಾಗಾಗಿ ಇವತ್ತು ಇರಿ, ಇಷ್ಟೊತ್ತಿನಲ್ಲಿ ಏನು ಹೋಗ್ತೀರಾ ಅಂತ ನಾನು ದೊಡ್ಡಮ್ಮ ಫೋರ್ಸ್ ಮಾಡ್ತಾ ಇದ್ವಿ. ಇವತ್ತು ಒಂದಿನ ಇರಿ, ಬೆಳಗ್ಗೆನೇ ಹೋಗಿರಂತೆ, ಇಷ್ಟೊತ್ತಿನಲ್ಲಿ ಏನು ಹೋಗ್ತೀರಾ, ಅಲ್ಲೇ 6 ಗಂಟೆ ಆಗಿದೆ ಅಂತ. ಅವ್ರು ಇರಲ್ಲ ಅಂತ ಇದ್ರು. ಆದ್ರೂ ಕೊನೆಗೆ ಉಳಿಸ್ಕೊಂಡ್ವಿ ಅವ್ರನ್ನ, ಬೆಳಗ್ಗೆ ಕಳ್ಸೋಣ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ಏನು ಎತ್ತ ಅನ್ನೋದೆಲ್ಲ. ನನ್ನ ತಂಗಿ ಮಗಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳು ಡ್ಯಾನ್ಸ್ ಕ್ಲಾಸ್ಗೆ ಹೋಗಲ್ಲ, ಆದ್ರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ನಂತರನೇ ಡ್ಯಾನ್ಸು. ನಾವು ಓದ್ದಂಗೆ ಏನಿಲ್ಲ, ನನಗಂತೂ ಓದೋದು ಅಂದರೆ ಇಂಟ್ರೆಸ್ಟ್ ಇರಲಿಲ್ಲ. ಡ್ಯಾನ್ಸು, ಆ್ಯಕ್ಟರ್ ಆಗಬೇಕು, ಆ ಥರ ಇದೆಲ್ಲ ಇಂಟ್ರೆಸ್ಟ್ ಇತ್ತು. ನನ್ನ ತಂಗಿ ಮಗಳು ಚೆನ್ನಾಗೂ ಓದ್ತಾಳೆ, ಡ್ಯಾನ್ಸ್ ಮೇಲೂ ಇಂಟ್ರೆಸ್ಟು, ಸ್ಟೈಲೂ ಸೇಮ್ ಎಲ್ಲ ನಂತರನೇ, ಓದೋದೊಂದು ಥರ ಇಲ್ಲ, ಇನ್ನೆಲ್ಲ ಓಕೆ ನಂತರನೇ. ಇವಾಗ ಅಮ್ಮವರೆಲ್ಲ ಬಂದರು, ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲ, ಜೋರ ಕೆಟ್ಟಾಯ್ತಾ?
ನಾನು ನೋಡ್ಲಿಲ್ಲ, ಏನಿಲ್ಲ.
ತೋರಿಸ್ಬಿಡ ಕಾಫಿ ಬುಕ್ ಕೊಡು ಅಷ್ಟು.
ಮತ್ತೆ ನೋಡ, ನಿನ್ನಂತ ಕಳ್ಳಿನೇ ಇಲ್ಲ, ಮೈಗಳ್ಳಿ ಕೆಲಸ ಮಾಡಕ್ಕೆ ಅಂತಿಲ್ಲ.
ಏನು?
ಮಾಡಿ ನಿನ್ಗೆ ಎದ್ದು ತಕೊಳ್ಬೇಕು ಅಂತ ಕುಲ್ದೇನು ಒಂದು ತಿಂಗಳಾಯ್ತೆ, ಹೊಡೆದಿಲ್ಲ.
ಬಿಸ್ಕೆಟ್ ಅನ್ನೋದು ತಾಳಿ.
ಕೊಬ್ಬರಿ ರೇಟ್ ಈಗ 20.
ಸಂದಂಟಿ ಫೋನ್ ಮಾಡ್ಬಿಟ್ಟು ಇನ್ನುವೇ ಅಲ್ಲೇ ಥಿಯೇಟರ್ ಒಳಗಿದೀವಿ, ಮುಗ್ದಿಲ್ಲ ಅನ್ನಿ.
ಬೀರೂರ್ ಬರ್ತಾ ಇದೀವಿ ಅಂದಿದ್ದೇನೆ.
ಈಚೆ ಬರಕ್ ಯಾರ ಬರ್ತಲ್ಲ, ದೇವ್ರು ಬಂದೈತೆ.
ಬೀರೂರ್ ಬರ್ತಾ ಇದೀವಿ ಅಂದೆ.
ದೊಡ್ಡಮ್ಮ, ನಾನು ಮಾಡ್ತೀಯಾ?
ಏ ಹೋಗ್ವಾ, ಏ ಬಾ ಸುಮ್ನೆ
ದೊಡ್ಡಮ್ಮ,
ಲೇ ಸುಮ್ಕುರ್ರೆ, ಅಯ್ಯೋ ಸುಮ್ಕುರ್ರು
ಬಾರ ಸಂಜು.
ದೊಡ್ಡಮ್ಮ, ನಾನ್ ಮಾಡಿಸ್ತೀನಿ.
ಲೇ ಸಂಜೆ ನೀನು ಹೊಡ್ಬಿಡ್ತೀನಿ ನಾನು.
ಸೇವಂತಿಗೆ ಮಾತ್ರ ಬಿಡಲ್ಲ ನೀನು.
ಇವಾಗ ಆಂಟಿನ ಬಿಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೆಂಗೋ ಮಾಡಿ ಹಿಂಸೆ ಮಾಡಿ ಇವತ್ತು ದರ್ಶಿನಿನ ಉಳಿಸ್ಕೊತಾ ಇದ್ದೀವಿ. ನಮ್ಮ ಮನೇಲಿ ಅಂಕಲ್ ಅವಾಗಲಿಂದ ಫೋನ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ, ಇನ್ನೂ ಮೂವಿ ಮುಗ್ದಿಲ್ವಾ ಅಂತ ಅಂದ್ಬಿಟ್ಟು. ಅಂಕಲ್ ಸ್ಟೈಲಲ್ಲಿ ಹೇಳ್ಬೇಕು ಅಂದರೆ ಇನ್ನೂ ಫಿಲಮ್ ಮುಗ್ದಿಲ್ವಾ, ಇನ್ನು ಎಷ್ಟು ತನಕ ನೋಡ್ತಿದ್ದೀರಾ, ಇನ್ನೂ ಹಂಗೆ ಹಂಗೆ ಅಂತ ಬೈತಾಯಿದ್ರು. ಅದಕ್ಕೆ ಇವಾಗ ಆಂಟಿನ ಬಿಟ್ಬಿಟ್ಟು ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ನನಗೆ ತಮಾಷೆ ಮಾಡಿಕೊಂಡು ಹೆಣ್ಣ ಕರ್ಕೊಬರ್ತಾ ಇದೀವಿ ಅಂತ ಅಂದ್ಬಿಟ್ಟು ಹಂಗೇನೆ ರೇಗಿಸ್ಕೊಂಡು ಬರ್ತಾ ಇದ್ವಿ.
ಮೂರ್ ಮೂರ್ ದಿನಕ್ಕೆ ನೀನು
ಕಳಿಸ್ತಾ ಇದೀವಿ.
ನೀಟಾಗಿ ಬಾಯ್ಕೊಂಡು ಹೋಗವ ಅವ್ರ ಹೆಸರು ಉಳಿಸ್ಕೊಂಡು.
ಮೂರ್ ಮೂರ್ ದಿನಕ್ಕೂ ಓಡಾಡಿ ಬರ್ಬೇಡ ನೀನು.
ಮತ್ತೆ ಅವ್ರ ಮನೆ ಒಳ್ಳೆ ಹೆಸರು
ಚೆನ್ನಾಗಿರು, ಗೌಡ್ರ ಕೂಡ ಚೆನ್ನಾಗಿರು ಅಂದ್ಕೊಂಡು
ಕೊಟ್ಟ ಮನೆಗೆ ಒಳ್ಳೆ ಹೆಸರು ಕೀರ್ತಿ ತಗೋಬಾ. ಕೊಟ್ಟ ಮನೆಗೆ.
ಚೆನ್ನಾಗಿ
ಚಂದ್ರಿ ಬಾಯ್.
ಜಪಾನ ನನ್ನ ಕಡೆ.
ಸಾಕಾ ಬಾಬಾ?
ಹಲೋ, ದೀಪಾವಳಿ ಹಬ್ಬದ ಶುಭಾಶಯಗಳು ಅಂಕಲ್. ಇಸ್ಕೊಳ್ಳಿ ಅದಕ್ಕೆ ದೀಪಾವಳಿ ಹಬ್ಬದ ಶುಭಾಶಯಗಳು. Thanks thanks. ಅವ್ರು ಕೊಟ್ಟಿದ್ದು, ದರ್ಶಿನಿ.
ಅವ್ರು ಕೊಟ್ಟಿದ್ದು.
ಇಲ್ಲ, ದರ್ಶಿನಿ ಕೊಟ್ಟಿದ್ದು.
ಅವ್ರು ಕೊಟ್ಟಿದ್ದು.
ದರ್ಶಿನಿ ಕೊಟ್ಟಿದ್ದು.
ಅವ್ರು ಕೊಟ್ಟಿದ್ದು.
ಇಬ್ರದು ಇರ್ಲಿ ಬಿಡು, ಹೋಗ್ಲಿ. ಯಾಕೆ ಹೋದಂತ.
ಅವರು ಫ್ರೆಂಡ್.
ಅದೇ ಹೇಳಿದ್ನಲ್ಲ, ದರ್ಶಿನಿ ಇನ್ನಲ್ಲ, ಇವ್ರೆ ಬೆಂಗಳೂರು. ಅದಕ್ಕೆ ಒಂದ್ಸತಿ ಬೆಂಗಳೂರಿಗೆ ಕಳಿಸ್ಕೊಡಕ್ ಹೇಳ್ತೀನಿ ಅಂಕಲ್ಗೆ ಅಂತ ಬಂದರೆ.
ಈಗಿನ
ಅವ್ರ ಮನೆಗೆ ಹೋಗಿಲ್ವಲ್ಲ, ಏನೋ ನಾವು ನಿಮ್ಮ
ಒಂದ್ ವಾರ ಅದು, ಒಂದ್ ದಿವ್ಸ ಅಲ್ಲ.
ಒಂದು ವಾರ ಇದು
ಬೆಂಗಳೂರು ಸುತ್ತಾಡ್ಸ್ಬೇಕಲ್ಲ ನಾನು.
ಬೇಡ, ಈಗಲೇ ಸುಳ್ಳು ಸುಳ್ಳು ಹೇಳಿ ಎಲ್ಲೆಲ್ಲೋ ಹೋಗ್ತಾರೆ.
ನಾವೆಲ್ಲೂ ಹೋಗಿಲ್ಲ.
ಒಂದು ವಾರ ತಕ್ಕಲ್ಲ.
ಒಂದ್ ದಿವಸ 2 ದಿವಸ ಅಷ್ಟೇ.
ನಮ್ಮ ಅಂಕಲ್ ದೇವ್ರು ದೇವ್ರು.
ಹೊಡಿಬೇಡ, ಸುಮ್ಮ ಕೂತ್ಕೊ.
ದೇವ್ರು ಇದ್ದಂಗೆ ಕಳಿಸ್ತಾರೆ, ಹಂಗೆ ಇಲ್ಲ.
ವರ ಕೊಡ್ಬೇಕು ಈ ತರ ಎಲ್ಲ ಅಂತ ಅನ್ಬಾರ್ದು.
ವರ ಕೊಡ್ಬೇಕು ದೇವ್ರು ತಗಸ್ತು ಅಂತ. ಆಂಟಿ ಎಲ್ಲ ಕೆಲಸ ಮಾಡಲ್ಲ, ಎಲ್ಲರೂ ಹೋಗ್ಬೇಕು ಅಂತಂದ್ರೆ ಎಲ್ಲ ಮುಗಿಸ್ಬಿಡಿ ಬರುತ್ತಾಳೆ.
ಇನ್ನು
ಈ ಹೋಗ್ತಿಲ್ಲ ನಾವು.
ಇನ್ನು ಬಾಳೆ ಸ್ವಲ್ಪ ಕಳಕಿತ್ತಲ್ಲ ಅಂತ, ಬಾಳೆ ಸ್ವಲ್ಪ ಇನ್ನು ಕಳಕಿತ್ತಲ್ಲ.
ಮಕ್ಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಇವಾಗ ಹೋಗಲ್ಲ ಹೇಳಿದ್ದು.
ರಜಾ ಇದ್ದಾಗ.
ಬರೋದಾ?
ಇವಾಗ ಅಮ್ಮ ಊರಿಗೆ ಬಂದ್ವಿ. ಹೊರ್ಗಡೆ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.